ನಾನು ಕೊಟ್ಟಿರೋಕ್ಕಂಥ ಗಿಡ ರೈತರ ಹತ್ರ ಇರಬೇಕು, ಅವ್ರು ಕೊಟ್ಟಿರೋಕ್ಕಂಥ ದುಡ್ಡು ನನ್ನ ಹತ್ರ ಉಳಿಯಲ್ಲ. ಗಿಡ ಕೊಡೋದು ಮುಖ್ಯ ಅಲ್ಲ, ಅದರ ಬಗ್ಗೆ ಸಂಪೂರ್ಣ ಮಾಹಿತಿ ಕೊಡೋದು ತುಂಬ ಮುಖ್ಯ. ಗಿಡ ಎಲ್ಲಿ ಬೇಕಾದರೂ ಸಿಗುತ್ತೆ, ಆದರೆ ಮಾಹಿತಿ ಅನ್ನೋದು ಸಿಗೋದು ತುಂಬ ಕಷ್ಟ ಆಗುತ್ತೆ. ಕಾಯಿಗಳ ಸಂಖ್ಯೆ ಕಡಿಮೆ ಬಿಟ್ಟರೆ ಕಾಯಿ ಅನ್ನೋದು ದಪ್ಪ ಬರುತ್ತೆ, ಕಾಯಿಗಳ ಸಂಖ್ಯೆ ಜಾಸ್ತಿ ಬಿಟ್ಟರೆ ಕಾಯಿ ಚಿಕ್ಕದಾಗಿ ಬಂದು ಕಲರ್ ಬಂದು ಹಣ್ಣಾಗಿ ಉದುರೋಗುತ್ತೆ. ನಮಸ್ಕಾರ, ನನ್ನ ಹೆಸರು ಪೇರಂ ಚಕ್ರಪಾಣಿ ಯಾದವ್ ಅಂತ. ನಮ್ಮ ನರ್ಸರಿ ಹೆಸರು ಬಂದು ಶ್ರೀ ಸತ್ಯಸಾಯಿ ಹಾರ್ಟಿಕಲ್ಚರ್ ನರ್ಸರಿ ಅಂತ. ಚಿಕ್ಕಬಳ್ಳಾಪುರದಿಂದ 20 ಕಿಲೋಮೀಟರ್ ಪೇರೇಸಂದ್ರ ಅಂತ ಇದು. ಪೇರೇಸಂದ್ರ ಹತ್ರ ಸಾದಲಿ ಕ್ರಾಸ್ ಅಂತ, ಬೆಂಗಳೂರು ಟು ಹೈದರಾಬಾದ್ ನ್ಯಾಷನಲ್ ಹೈವೇ ಮೇಲೆ ಇರುತ್ತೆ. ನಾನು ಇಲ್ಲಿ ಆ್ಯಪಲ್ ಗಿಡಗಳನ್ನ ನಾಟಿ ಮಾಡಿದ್ದೀವಿ. ಆ್ಯಪಲ್ ಗಿಡಗಳನ್ನ ಅನ್ನ ವೆರೈಟಿ ಒಂದು, HRM 99, Dorset golden 3 ವೆರೈಟಿಗಳು ನಾಟಿ ಮಾಡಿದ್ದೀನಿ. ಆದರೆ ಈ ಸಲ ಒಂದು ಹೊಸ ವೆರೈಟಿನ ಟ್ರೈ ಮಾಡೋಣ ಅಂತ ಅಂದ್ಬಿಟ್ಟು ನಾನು ಇದು M111 ಅಂತ, M111 ಅನ್ನ, ಹರ್ಮನ್, ಡೋರ್ಸೆಟ್ 3 ವೆರೈಟಿಗಳನ್ನ ಹಾಕಿದ್ದೀನಿ. ಇದು ನಾಟಿ ಮಾಡಿ ಈಗ 1 ವರ್ಷ ಗಿಡ, ಇದು 1 ವರ್ಷ ಇನ್ನೂ ತುಂಬಿಲ್ಲ ಇದು. ಓಕೆ, ಇದು 1 ವರ್ಷಕ್ಕೆ ಈ ಥರ ಫಸಲು ಅನ್ನೋದು ಬಂದಿದೆ. ಆ್ಯಕ್ಚುಲಿ ಬಂದು ಆ್ಯಪಲ್ ಗಿಡಗಳು ಅನ್ನೋದು ಡಿಸೆಂಬರಲ್ಲಿ ಕಟಿಂಗ್ ಮಾಡಿರಕ್ಕಂಥದ್ದು ಏಪ್ರಿಲ್ ತಿಂಗಳಲ್ಲಿ ಬರುತ್ತೆ, ಏಪ್ರಿಲ್ ಮೇ ತಿಂಗಳಲ್ಲಿ ಬರುತ್ತೆ. ಇದು ಆ್ಯಕ್ಚುಲಿ ಒಂದು ವರ್ಷಕ್ಕೆ 2 ಬೆಳೆ ಬರ್ತಾ ಇದೆ. ಓಕೆ, ಇಡೀ ವರ್ಷ ಬರ್ತಾ ಇದೆ. ನಮ್ಮ ಕರ್ನಾಟಕದಲ್ಲಿ ಖುಷಿ ಪಡೋಂಥ ವಿಷಯ ಏನಪ್ಪ ಅಂತಂದರೆ ವರ್ಷಕ್ಕೆ 2 ಬೆಳೆ ಬರ್ತಾ ಇದೆ. ಓಕೆ, ಫಸ್ಟ್ ಬಂದು ಡಿಸೆಂಬರಲ್ಲಿ ಕಟಿಂಗ್ ಮಾಡಿದ್ದು ಏಪ್ರಿಲ್ ಮೇ ತಿಂಗಳಲ್ಲಿ ಬರ್ತಾ ಇದೆ. ಜುಲೈಯಲ್ಲಿ ಕಟಿಂಗ್ ಮಾಡಿರೋದು ನವಂಬರ್ ಡಿಸೆಂಬರಲ್ಲಿ ಬರ್ತಾ ಇದೆ ನಮಗೆ. ಈಗ ನೋಡ್ಬೋದು ಎಷ್ಟು ಕಾಯಿಗಳ ಸಂಖ್ಯೆ ಎಷ್ಟಿಂದ ಇದೆ ನೋಡ್ಬೋದು. ಸೈಜ್ ವೇರಿಯೇಷನ್ ನೋಡ್ಬೋದು ನೀವು. ಒಂದು ಕಾಯಿ ಅನ್ನೋದನ್ನು ನೋಡಿ, ಕಾಯಿಗಳ ಸಂಖ್ಯೆ ಜಾಸ್ತಿ ಬಿಟ್ಟರೆ ಏನಾಗುತ್ತೆ ಅಂದರೆ ಕಾಯಿ ಅನ್ನೋದು ಚಿಕ್ಕದಾಗಿ ಸ್ವಲ್ಪ ಕಲರ್ ಬಂದು ಬೇಗ ಹಣ್ಣಾಗತ್ತೆ. ಈ ಕಡೆ ನೋಡ್ಬೋದು, ಈ ರೆಂಬೆಗೆ ನೀವು ನೋಡ್ಬೋದು, ಒಂದು ಅಟ್ಲೀಸ್ಟ್ ಏನಿಲ್ಲ ಅಂದ್ರೆ 200ರಿಂದ 250 ಗ್ರಾಮ್ ಸೈಜ್ ಇದೆ ಕಾಯಿ ಇದು. ಓಕೆ, ಈ ನೀವು ಹಿಂದ್ಗಡೆ ನೋಡ್ಬೋದು, ನೀವು ಅಲ್ಲಿ ನೋಡಿ, ಇಲ್ಲಿ ನೋಡಿ, ಇದಕ್ಕೂ ನಾವು ಒಂದೇ ಕಾಯಿನ ಬಿಟ್ಟಿದ್ದೀವಿ. ಇದು 200ರಿಂದ 250 ಗ್ರಾಮ್ ಮೇಲೇನೆ ಇದೆ ವೇಟ್ ಇದು. ಈಗ ಬೇಕಾದರೆ ಇದನ್ನು ಕಟಿಂಗ್ ಮಾಡಿ ಬೇಕಾದರೆ ತೂಕ ಮಾಡಿ ತೋರ್ಸೋಣ.
ಹೌದು ಸರ್, ಹೌದು.
ಇದು ನೋಡ್ಬೋದು, ಈ ಕಾಯಿನ ನಾವು ಈಗ ವೆಯ್ಟ್ ಮಾಡಿ ನೋಡೋಣ. ಅದು ನೋಡಿ, ಈ ಕಾಯಿನ ರಬ್ಬಿಂಗ್ ಮಾಡ್ತಾ ಇದ್ವಿ ನಾವು, ನೋಡ್ಬೋದು ನೀವು. ಈ ಕಾಯಿ ವೆಯ್ಟ್ ನೋಡೋಣ ನೋಡಿ, 250 ಗ್ರಾಮ್ ಇದೆ.
ಓ.
ಓಕೆ, 250 ಗ್ರಾಮ್ ಅಂದರೆ 4 ಕಾಯಿ ಆದರೆ 1 kg ಆಗುತ್ತೆ. ಯಾರು ಎಲ್ಲಿದ್ದು ಕಲರ್ ಬರೋಂಥ ಕಲರ್ ಬಂದಿರೋದನ್ನು ತೋರಿಸ್ತೀನಿ ನಾನು ನಿಮಗೆ. ಆ್ಯಕ್ಚುಲಿ ಬಂದು ಇದು ಹರ್ಮನ್ 99 ಇದು.
ಹಾಂ.
ಓಕೆ, ಇನ್ನೂ ಮೆಚ್ಯೂರ್ಡ್ ಆಗಬೇಕಿದು.
ಹೌದು ಸರ್.
ಓಕೆ, ಇವಾಗ ಈ ಕಡೆ ಕಲರ್ ಬಂದಿದೆಲ್ಲ, ಓಕೆ, ಈ ಕಡೆ ಕಲರ್ ಬರಬೇಕಂದ್ರೆ ಇನ್ನೂ ಮೆಚ್ಯೂರ್ಡ್ ಆಗಬೇಕು.
ಹ್ಞೂ. ಹೌದೌದು.
ಆಲ್ಮೋಸ್ಟ್ ಇನ್ನೂ 20 ಡೇಸ್ ಇರಬೇಕು ಗಿಡದ ಮೇಲೆ ಕಾಯಿ ಇದು.
ಹ್ಞೂ ಹ್ಞೂ.
ಓಕೆ, ಇದು ನೋಡ್ಬೋದು 250 ಗ್ರಾಮ್ ಇದೆ. ಇಲ್ಲಿ ನೋಡ್ಬೋದು ನೀವು, ಈ ಕಡೆ ನೋಡಿದಿರಲ್ಲ. ಓಕೆ, ಇದು ಕಲರ್ ಅನ್ನೋದನ್ನ ಸೈಜ್ ಕಡಿಮೆ ಬರುತ್ತೆ, ಕಲರ್ ಬರ್ತದೆ. ಏನಕ್ಕೆ ಅಂತಂದರೆ ಕಾಯಿಗಳ ಸಂಖ್ಯೆ ಜಾಸ್ತಿ ಇರುವಾಗ ಏನಾಗುತ್ತೆ ಅಂತಂದರೆ ಕಲರ್ ಆಟೋಮೆಟಿಕ್ ಬೇಗ ಬಂದ್ಬಿಡ್ತದೆ.
ಹ್ಞೂ ಹ್ಞೂ.
ಕಾಯಿಗಳ ಸಂಖ್ಯೆ ಕಡಿಮೆ ಇರುವಾಗ ಏನಾಗ್ತದೆ, ಕಲರ್ ಅನ್ನೋದು ಜಾಸ್ತಿ ಬರುತ್ತೆ.
ಹ್ಞೂ.
ಫಾರ್ ಎಕ್ಸಾಂಪಲ್ ಇಲ್ಲಿ ನೋಡೋಣ ಒಂದು ಗಿಡಕ್ಕೆ. ಈಗ ನೋಡ್ಬೋದು, ಇದು ಅನ್ನ ವೆರೈಟಿ ಇದು. ಈಗ ನೋಡ್ತಾ ಇದ್ರಲ್ಲ, ಇದು ಫುಲ್ಲು ಕಲರ್ ಬಂದಿದೆ ನೋಡಿ.
ಹಾಂ ಸರ್. ಹಾಂ ಸರ್.
ಇದು ಅನ್ನ ವೆರೈಟಿ. ಈ ಅನ್ನ ವೆರೈಟಿನ ಒಂದು ಕಾಯಿನ ನಾವು ಕಟ್ ಮಾಡ್ತೀವಿ ನೋಡಿ.
ಹೌದೌದು. ಹ್ಞೂ.
ನೋಡಿ, ಇದು ಅನ್ನ ವೆರೈಟಿ ನೋಡ್ತಾ ಇದ್ರಲ್ಲ, ಇದು ಅನ್ನ ವೆರೈಟಿ ನೋಡಿ.
ಹಾಂ ಸರ್. ಹಾಂ.
ಇನ್ನೊಂದು ಕಾಯಿ, ಇದು ಅನ್ನ ವೆರೈಟಿ.
ಹ್ಞೂ.
ಓಕೆನಾ? ಇದು ಸೂರ್ಯ ಬೆಳಕು ನೋಡಿ, ಸೂರ್ಯ ಬೆಳಕು ಬೀಳಿದ ಮೇಲೆ ಆಟೋಮೆಟಿಕ್ ಕಲರ್ ಜನ್ರೇಟ್ ಆಗುತ್ತೆ.
ಹೌದು ಸರ್.
ಓಕೆ, ಲಾಸ್ಟ್ ವೀಕ್ ಒಂದು ವೀಕ್ ಫುಲ್ಲು ವಾತಾವರಣ ತಂಪಿತ್ತು, ಅದರಿಂದ ಇವಾಗ ಕಲರ್ ಅನ್ನೋದನ್ನು ಆಟೋಮೆಟಿಕ್ಲು ಬರ್ತಾ ಇದೆ ನೋಡಿ.
ಹ್ಞೂ. ಹೌದು ಸರ್, ಹೌದು ಹೌದು, ಬರ್ತಿದೆ.
ನೋಡಿ, ಆಲ್ಮೋಸ್ಟ್ ನಿಮಗೆ 80% ಕಲರ್ ಬಂದಿದೆ.
ನಿಜ ನಿಜ. ಸೇಮ್ ಕಾಶ್ಮೀರ್ ಆಪಲ್ ಯಾವ ರೀತಿ ಇದೆ ಅದೇ ಥರ ಇಲ್ಲೂ ಬಂದಿದೆ ಅಲ್ಲ ಸರ್?
ಓಕೆ ನೋಡಿ, 100% ಇದೆ ನೋಡಿ. ಇದನ್ನ ವೆಯ್ಟ್ ಮಾಡೋಣ ನೋಡಿ.
ಎಷ್ಟಿದ್ದು? 250 ಗ್ರಾಮ್ ಇದೆ.
250 ಗ್ರಾಮ್,
ಹೌದು ಸರ್.
ಎಷ್ಟಿದೆ?
500 ಗ್ರಾಮ್ ಆಯ್ತು.
500 ಗ್ರಾಮ್ ಇದೆ.
ಹೌದು ಸರ್.
ಇಲ್ಲಿ ನೋಡೋಣ, 750 ಗ್ರಾಮ್ ಇದೆ.
ಓ, ಒಂದೊಂದು ಸೇಬು ಹಣ್ಣುಗಳು 250 ಗ್ರಾಮ್ ಇದೆ.
250 ಕರೆಕ್ಟಾಗಿದೆಯಲ್ಲ ಸರ್ ರೌಂಡ್ ಫಿಗರು.
ಪಕ್ಕ 100% ಇದು. ಹೌದು, ಇನ್ನೂ 15 ದಿವಸ ಬೇಕದು.
ಹ್ಞೂ ಹ್ಞೂ
ಫುಲ್ ಕಲರ್ ಬರಬೇಕಂದ್ರೆ ಇನ್ನೂ 15 ಡೇಸ್ ಬೇಕಾಗತ್ತೆ ಇನ್ನೂ ಅದು.
ಹ್ಞೂ ಹ್ಞೂ ಹ್ಞೂ
ನೋಡಿ, 250 ಗ್ರಾಮ್ ಇದೆ.
ಹ್ಞೂ.
ಇಲ್ಲಿ ನೋಡ್ಬೋದು ಎಷ್ಟೊಂದು ಕಲರ್ ಬಂದಿದೆ ಅಂತ ನೋಡ್ಬೋದು ನೀವು.
ಹೌದು ಸರ್, ತುಂಬ ಚೆನ್ನಾಗಿದೆ ಕಲರ್ ಮಾತ್ರ.
ಹಾಂ, ಇನ್ನೂ ಕಲರ್ ಬಂದಿರೋದ್ರೆ ನಿಮಗೆ ತೋರಿಸ್ತೀನಿ ನಾನು.
ಕಲರ್ ಇದೆ, ಸೈಜ್ ಇದೆ, ಫಿನಿಶಿಂಗ್ ಇದೆ.
100% ಇದೆ. ಫಿನಿಶಿಂಗ್ ಮಾತ್ರ ಭಯಂಕರ ಫಿನಿಶಿಂಗ್ ಇದೆ.
ಹ್ಞೂ
ಈಗ ನಾವು ಕೆಲವೊಂದು ರೈತರಿಗೆ ಅನ್ನ ಹರ್ಮನ್ ಡೋರ್ ಸೆಟ್ ಕೊಟ್ಟಿದ್ದೀವಲ್ಲ, ಅದನ್ನು ಇದೇ ಥರ ಬರುತ್ತೆ. ಆದರೆ 2 ವರ್ಷ ಬೇಕದು.
ಹ್ಞೂ
ಈಗ ನಾವು ಏನು ಕೊಟ್ಟಿದ್ದೀವಲ್ಲ ಸೀಡ್ಲಿಂಗ್ ಮೇಲೆ ಗ್ರಾಫ್ಟಿಂಗ್ ಮಾಡಿರ್ಕೊಂಥ ಅನ್ನ ಹರ್ಮನ್ ಡೋರ್ ಸೆಟ್ ಏನಿದೆಯಲ್ಲ ಅದು 2 ವರ್ಷ ಬೇಕು.
ಹ್ಞೂ
ಸೈಜ್ ಬರಬೇಕು ಅಂತಂದರೆ ಕಾಯಿ ದಪ್ಪ ಬರಬೇಕು, ಕಲರ್ ಬರಬೇಕು, ಫಿನಿಶಿಂಗ್ ಬರಬೇಕಂದ್ರೆ 2 ವರ್ಷ ಬೇಕು. ಈ M111 root stock ಏನಿದೆಯಲ್ಲ, ಅನ್ನ ವೆರೈಟಿ ಹರ್ಮನ್ ಡೋರ್ ಸೆಟ್ ಏನಿದೆಯಲ್ಲ, ಇದು ಮೊದಲನೇ ವರ್ಷನೇ ಕಲರು ಮತ್ತು ಶೈನಿಂಗು 100% ಬರುತ್ತೆ. ತುಂಬ ರುಚಿ ಇರುತ್ತೆ ಕಾಯಿ ಇದು, 100% ರುಚಿ ಇರುತ್ತೆ ನಿಮಗಿದು. ನೋಡಿ, ಒಂದು ಕಾಯಿನ ಕಟ್ ಮಾಡ್ತೇನೆ ನಿಮ್ಮ ಮುಂದೆ, ಇದನ್ನ ಇಲ್ಲಿ ನೋಡ್ಬೋದು ನೋಡಿ.
ಸೂಪರ್ ಆಗಿದೆ ಅಲ್ಲ ಸರ್?
ಇದು M111 ಅನ್ನ ವೆರೈಟಿ ಇದು.
ಹಾಂ,
ಓಕೆನಾ? ನೋಡಿ, ಯಾವುದೇ ರೀತಿ ಬೀಜಗಳು ಕಾಣಿಸ್ತಾ ಇಲ್ಲ.
ಹೌದು ಹೌದು ಹೌದು, ಬೀಜ ಕಾಣಿಸ್ತಿಲ್ಲ.
ಓಕೆನಾ? ಯಾವುದೇ ರೀತಿ ಬೀಜಗಳು ಕಾಣಿಸ್ತಾ ಇಲ್ಲ. ಮತ್ತು ತೂಕನೂ ಚೆನ್ನಾಗಿದೆ, ಕಲರ್ ತುಂಬ ಅದ್ಭುತವಾಗಿದೆ, ತುಂಬ ಟೇಸ್ಟೂ ಇದೆ.
ಹಾಂ,
ಒಂದು ಪೀಸ್ ಕಟ್ ಮಾಡಿ ನಿಮಗೆ ಕೊಡ್ತೀನಿ, ಒಂದು ಟೇಸ್ಟ್ ಮಾಡಿ.
ಟೇಸ್ಟ್ ಸಖತ್ತಾಗಿದೆ ಸರ್. ಹ್ಞೂ, ಗಿಡ ಎಲ್ಲಿಂದ ತಂದಿದ್ದೀರಾ, ಹೆಂಗೆ ಸರ್ ಗಿಡ ಇದೆಲ್ಲ?
ನೋಡಿ, ನಮ್ಮದೇ ಆದಂಥ ಒಂದು ಸ್ವಂತ ನರ್ಸರಿ ಇದೆ, Sri Sathya Sai Horticulture Nursery ಅಂತ.
ಹಾಂ ಸರ್.
ನಾವು ಕಳೆದ ಒಂದು 7-8 ವರ್ಷದಿಂದ ಎಲ್ಲ ರೈತರಿಗೆ ನಾವೇನು ಮಾಡಿದ್ದೇವೆ ಅಂದರೆ, ಆ್ಯಪಲ್ ಗಿಡಗಳನ್ನ ಮೊದಲನೇದಾಗಿ 10-10 ಗಿಡ ಎಲ್ಲ ರೈತರು ಕೊಟ್ಟಿದ್ದೆವು ನಾವು.
ಹಾಂ ಸರ್.
ನಾವು ಸೀಬೆ ಗಿಡಗಳನ್ನ ಜಾಸ್ತಿ ಮಾರಾಟ ಮಾಡ್ತೀವಿ. ಒಂದು ವರ್ಷಕ್ಕೆ ಏನಿಲ್ಲ ಅಂದರೆ 1.5ರಿಂದ 2 ಲಕ್ಷ ಸೀಬೆ ಸಸಿಗಳನ್ನ ನಾವು ಇಡೀ ಕರ್ನಾಟಕ ರಾಜ್ಯದಂತ ಎಲ್ಲ ಕಡೆಯೂ ಸಪ್ಲೈ ಮಾಡ್ತೇವೆ. ಅದ್ರ ಜೊತೆಗೆ ಎಲ್ಲ ರೈತರಿಗೆ ನಾವು 10-10 ಗಿಡ ಆ್ಯಪಲ್ ಗಿಡಗಳನ್ನ ಕೊಟ್ಟಿದ್ದೀವಿ, ಸೇಬು ಗಿಡಗಳನ್ನ ಕೊಟ್ಟಿದ್ದೀವಿ. ಓಕೆ, ಎಲ್ಲ ಕಡೆ ರಿಸಲ್ಟ್ ನೋಡಿದ ಮೇಲೆ ಈಗ 3 ವರ್ಷದಿಂದ ಎಲ್ಲ ರೈತರಿಗೂ ನಾವು ಎಕರೆ ಗಟ್ಟಲೆ ಅನ್ನೋದು ಕೊಡ್ತಾ ಇದ್ದೀವಿ. ಅಂದರೆ ಇದ್ರ ಬಗ್ಗೆ ಸಂಪೂರ್ಣ ಮಾಹಿತಿಯನ್ನು ತಗೊಂಡಿದ್ದೆ ನಾನು. ಯಾಕಂದರೆ ನಾನು ಹಿಮಾಚಲ್ಗೆ ಹೋಗ್ತೀನಿ, ಕಾಶ್ಮೀರ್ಗೆ ಹೋಗ್ತೀನಿ, ಅಲ್ಲಿರಕ್ಕಂಥ ರೈತರು ನಾಟಿ ಮಾಡಿರ್ತಾರಲ್ಲ, ಅವ್ರ ಕಡೆ ಸಂಪೂರ್ಣ ಮಾಹಿತಿ ತಗೊಂಡು, ಮತ್ತು ಶ್ರೀನಗರಲ್ಲಿ ಹಾರ್ಟಿಕಲ್ಚರ್ ಬೋರ್ಡ್ ಇದೆ, ಅಲ್ಲಿಗೆ ಹೋಗಿ ಕೆಲವೊಂದು ಮೀಟಿಂಗನ್ನು ಅಟೆಂಡ್ ಆಗಿ, ಓಕೆ, ಅಲ್ಲಿ ತೊಗೊಂಡಿರಕ್ಕಂಥ ಮಾಹಿತಿನ ನಾವು ತೊಗೊಂಬಂದು ರೈತರಿಗೆ ಕೊಡ್ತಾ ಇದ್ದೀವಿ. ಮತ್ತು ನಾವು ಯೂಸ್ ಮಾಡ್ಕೊತಾ ಇದ್ದೀವಿ, ನಾವು ನಾಟಿ ಮಾಡ್ತಾ ಇದ್ದೀವಿ. ಯಾವುದೇ ಆಗಲಿ ಫಸ್ಟು ನಾವು ರೆಡಿ ಮಾಡಿ ನಾವು ಹಾಕೋಣ, ನಾವು ಹಾಕಿದ ಮೇಲೆ ರಿಸಲ್ಟ್ ನೋಡಿದ ಮೇಲೆ ರೈತರಿಗೆ ಹೇಳೋಣ ಅಂದ್ಬಿಟ್ಟು ನಾನು ಈ ಥರ ಮಾಡಿ ಈ ಥರ ರಿಸಲ್ಟನ್ನು ನೋಡ್ತಾ ಇದ್ದೀವಿ. ಖುಷಿ ಪಡುವಂಥ ವಿಷಯ ಏನಪ್ಪ ಅಂತಂದರೆ, ನಮ್ಮ ಕರ್ನಾಟಕದಲ್ಲಿ ಇಡೀ ವರ್ಷನ ಬೆಳೆ ಬರ್ತಾ ಇದೆ. ಈಗ ನೋಡ್ಬೋದು, ಇಷ್ಟೊಂದು ಕಾಯಿಗಳ ಸಂಖ್ಯೆ ಇದೆ ನಿಮಗೆ.
ಹೌದು,
ಓಕೆ, ಮತ್ತು ಫ್ಲವರಿಂಗ್ ಸ್ಟಾರ್ಟ್ ಆಗ್ತಾ ಇದೆ ನೋಡ್ಬೋದು. ನಾವೀಗ ಟ್ರಾಲಿ ಸಿಸ್ಟಮ್ ಮಾಡ್ತಾ ಇದ್ದೀವಿ, ಅದರ ಬಗ್ಗೆಯೂ ಸಂಪೂರ್ಣ ಮಾಹಿತಿಯನ್ನು ನಿಮಗೆ ತಿಳಿಸ್ಕೊಡ್ತೀನಿ. ಮತ್ತೊಂದು ಏನಪ್ಪ ಅಂದರೆ, ನಾವು ವರ್ಷಕ್ಕೆ 1 ಲಕ್ಷ ಸಸಿಗಳನ್ನ ರೆಡಿ ಮಾಡ್ತೀವಿ.
1 ಲಕ್ಷ.
1 ಲಕ್ಷ.
ಅದರಲ್ಲಿ 3 ವೆರೈಟಿ ಬರುತ್ತೆ. ಒಂದು ಅನ್ನ ವೆರೈಟಿ ಅಂತ ಒಂದು ಬರುತ್ತೆ. ಓಕೆ, ಇನ್ನೊಂದು ಬಂದು HRMN 99 ಅಂತೊಂದು ಬರುತ್ತೆ. ಇನ್ನೊಂದು ಬಂದು ಗಂಡು ಗಿಡ ಅಂದರೆ ಡೋರ್ಸೆಟ್ ಗೋಲ್ಡನ್ ಅಂತ, ಅದು ಹಸಿರು ಕಲರ್ ಇರುತ್ತೆ ಕಾಯಿ, ಈ ಥರ ರೌಂಡ್ ಶೇಪ್ ಇರುತ್ತೆ ಕಾಯಿ. ಆ ಗಿಡನ ನಿಮಗೆ ತೋರಿಸ್ತೀನಿ. ಅಂದರೆ ಡೋರ್ಸೆಟ್ ಗಿಡ ಕಾಯಿ ಅನ್ನೋದು ಯಾವ ಥರ ಇರುತ್ತೆ, ಗಿಡ ಯಾವ ಥರ ಇರುತ್ತೆ, ಅನ್ನ ವೆರೈಟಿ ಅನ್ನೋದು ಇದುವರೆಗೆ ನೋಡಿದರೆ ನೀವು ಅನ್ನ ವೆರೈಟಿ ತೋರಿಸಿದ್ರೆ ನಿಮಗೆ HRMN 99 ತೋರಿಸಿದ್ದೀನಿ. ಓಕೆ, ಈ ಥರ 3 ವೆರೈಟಿಗಳು ನಮ್ಮ ಕರ್ನಾಟಕ ಭಾಗದಲ್ಲಿ ಆಗಲಿ, ಆಂಧ್ರ ಆಗಲಿ, ತೆಲಂಗಾಣ ಆಗಲಿ, ತಮಿಳ್ನಾಡಾಗಲಿ ಎಲ್ಲಿ ಬೇಕಾದರೂ ನಾಟಿ ಮಾಡ್ಕೋಬೋದು. ಓಕೆ, ಯಾಕಂದರೆ ನಾವೇನು ಮಾಡ್ತೇವೆ ಅಂತಂದರೆ ಹಿಮಾಚಲಲ್ಲಿ ನಾವು ಅದನ್ನು ಗ್ರಾಫ್ಟಿಂಗ್ ಮಾಡಿರಕ್ಕಂಥ ಕಡ್ಡಿಗಳನ್ನ ನಾವು ಇಲ್ಲಿ ಫ್ಲೈಟಿಗೆ ಬರುತ್ತೆ. ಅದನ್ನು ಇಲ್ಲಿ ಬಂದ ತಕ್ಷಣ ಅದು ನಾವೇನು ಮಾಡ್ತೇವೆ ಅಂದರೆ ನಮ್ಮದಾದಂಥ ನಮ್ಮ ಸಾಯಿಲಲ್ಲಿ ಕಪ್ಪು ಮಣ್ಣು, ಕೆಂಪು ಮಣ್ಣು, ಎರೆಹುಳ ಗೊಬ್ಬರ, ಬೇವಿನ ಹಿಂಡಿ, ಹೊಂಗೆ ಹಿಂಡಿ ಇಂಥವೆಲ್ಲ ಹಾಕಿ ನಾವೇನು ಮಾಡ್ತೇವೆ ಅಂತಂದರೆ ಗಿಡನ ರೆಡಿ ಮಾಡ್ತೀವಿ ಬಿಸಿಲು ವಾತಾವರಣದಲ್ಲಿ. ನಮ್ಮ ನರ್ಸರಿ 2 ನರ್ಸರಿ ಇದೆ, ಒಂದು ಚಿಕ್ಕಬಳ್ಳಾಪುರ ಹತ್ರ ಇದೆ, ಒಂದು ಧರ್ಮವರಮಲ್ಲಿದೆ. ಧರ್ಮವರ ಅಂದರೆ ಕರ್ನಾಟಕ ಅಂದರೆ ಗಡಿ ಭಾಗ ಅದು. ಓಕೆ, ಅಲ್ಲಿ ಏನಪ್ಪ ಅಂದರೆ ಬಿಸಿಲು ಜಾಸ್ತಿ ಇರೋದ್ರಿಂದ 40-45 ಬಿಸಿಲು ಜಾಸ್ತಿ ಇರೋದ್ರಿಂದ ನಾವು ಗಿಡನ ಅಲ್ಲಿ ಬೆಳೆಸ್ತೀವಿ. ನಾವು ಏನಕ್ಕೆ ಬೆಳೆಸ್ತೀವಿ ಅಲ್ಲಿ ಅಂತಂದರೆ ಆ ಬಿಸಿಲು ತಡಿಬೇಕು ಅದನ್ನು. ಯಾಕಂದರೆ ರೈತರು ನಮ್ಮ ಕಡೆ ತೊಗೊಂಡೋಗಿರೋ ರೈತರು ಯಾವುದೇ ಜಮೀನಿಗೆ ಹಾಕಲಿ, ಯಾವುದೇ ವಾತಾವರಣಕ್ಕೆ ಹಾಕಲಿ, ಹೊಂದಿಕೆ ಹಾಕಬೇಕು ಅನ್ನೋ ಉದ್ದೇಶದಿಂದನೇ ನಾವು ಕಡ್ಡಿಗಳನ್ನ ತೊಗೊಂಬಂದು ಈ ಮಣ್ಣಲ್ಲಿ ಹಾಕಿ ಗಿಡನ ಬೆಳೆಸಿ ನಾವು ಅದನ್ನು ರೈತರುಗಳು ಸಪ್ಲೈ ಮಾಡ್ತೀವಿ. ಇನ್ನೊಂದು ಏನಪ್ಪ ಅಂದರೆ ರೈತರಿಗೆ ಗಿಡ ಕೊಡ್ತೀವಿ, ಅದ್ರ ಬಗ್ಗೆ ಸಂಪೂರ್ಣ ಮಾಹಿತಿನ ಕೊಡ್ತಾ ಇದ್ವಿ. ಇನ್ನೊಂದು ಒಂದು ವಾಟ್ಸಪ್ ಗ್ರೂಪ್ ಓಪನ್ ಮಾಡಿದ್ದೀವಿ, apple farming in karnataka ಅಂತ. ಆ ಗ್ರೂಪಲ್ಲಿ ನಮ್ಮ ಕಡೆ ತೊಗೊಂಡೋಗಿರೋ ರೈತರದ್ದು ಗಿಡಗಳು ತೊಗೊಂಡೋಗಿರ್ತಾರಲ್ಲ, ಅವ್ರದ್ದೆಲ್ಲ ಒಂದು ಗ್ರೂಪ್ ಮಾಡಿ ಗ್ರೂಪ್ ಮುಖಾಂತರ ಮಾಹಿತಿನ ಕೊಡ್ತಾ ಇದ್ದೀನಿ. ಯಾವ ಟೈಮಲ್ಲಿ ಏನು ಮಾಡಬೇಕು, ಯಾವ ಗೊಬ್ಬರಗಳನ್ನ ಕೊಡಬೇಕು, ಗಿಡಗಳನ್ನ ಯಾವ ರೀತಿ ಬೆಳೆಸಬೇಕು, ನೀರು ಯಾವ ಪ್ರಮಾಣದಲ್ಲಿ ಕೊಡಬೇಕು, ಓಕೆ, ಕಟಿಂಗ್ಗಳನ್ನ ಮಾಡೋದು ಯಾವ ರೀತಿ, ಕಟಿಂಗ್ ಆದಮೇಲೆ ಏನು ಮಾಡಬೇಕು ಅನ್ನೋದ್ರ ಎಲ್ಲ ಸಂಪೂರ್ಣ ಮಾಹಿತಿಯನ್ನು ರೈತರುಗಳನ್ನು ತಿಳಿಸ್ತಾ ಇದ್ದೀವಿ. ರೈತರಿಗೆ ಏನಾದರೂ ಅವ್ರಿಗೆ ಅವ್ರ ತೋಟದಲ್ಲಿ ಏನಾದರೂ ರೋಗಗಳು ಕಂಡು ಬಂದರೆ ಅವ್ರು ನೇರವಾಗಿ ನನ್ನ ವಾಟ್ಸಪ್ ನಂಬರ್ಗೆ ವಾಟ್ಸಪ್ ಮಾಡ್ತಾರೆ. ನಾವು ಗ್ರೂಪ್ ಮುಖಾಂತರದಿಂದ ರೈತರಿಗೆ ಅನ್ನೋದನ್ನು ಮಾಹಿತಿನ ಕೊಡ್ತಾ ಇದ್ದೀನಿ. ನಾನು ಮಾಡಿರಕ್ಕಂಥ ರೀಪ್ಲೇ ಅನ್ನೋದನ್ನು, ನಾನು ಮಾಡಿರಕ್ಕಂಥ ಒಂದು ಮಾಹಿತಿಯನ್ನು ಎಲ್ಲ ರೈತರು ಒಂದೇ ಸಲ ನೋಡ್ಬೋದು ಅದನ್ನು. ಆದರೆ ಯಾಕಂದರೆ ಗಿಡ ಕೊಡೋದು ಮುಖ್ಯ ಅಲ್ಲ, ಯಾರು ಬೇಕಾದರೂ ಗಿಡ ಕೊಡ್ತಾರೆ, ಆದರೆ ಗಿಡ ಕೊಟ್ಟ ತಕ್ಷಣ ಮಾಹಿತಿ ಕೊಡಬೇಕು. ಈಗ ನಾನು ಕರ್ನಾಟಕದಲ್ಲಿ ಮೂರು ವರ್ಷ ಆಯ್ತು, ಈಗ ಎಲ್ಲ ಕಡೆ ಸುಮಾರು ಕಡೆ ಎಲ್ಲ ಕೊಟ್ಟಿದ್ದೀನಿ, ಎಲ್ಲ ಆ್ಯಪಲ್ ಕಾಯಿ ಬರ್ತಾ ಇದೆ. ಆದರೆ ಕೆಲವ್ರು ಏನು ಮಾಡ್ತಾರೆ ಅಂದರೆ ಯಾರನ್ನ ಕಳಿಸ್ಬೇಡಿ ಸರ್, ಬಂದರೆ ಉಗ್ರಲ್ಲಿ ಹಿಂಗೆ ಕಟ್ ಮಾಡೋದು, ಫೋಟೋ ತೊಗೊಳೋದು, ಕಾಯಿ ಹಿಂಗೆ ಕೇಳದೆ ಪಾಳದೆ ಕಾಯಿ ಕೀಳೋದು ಇಂಥವೆಲ್ಲ ಮಾಡ್ತಾ ಇದ್ದಾರೆ, ದಯವಿಟ್ಟು ಕಳಿಸ್ಬೇಡಿ ಅಂತ ಹೇಳಿದ್ದಾರೆ. ಅದಕ್ಕೋಸ್ಕರ ನಾನೇನು ಮಾಡಿದ್ದೆ ಅಂತಂದರೆ ಈ ನ್ಯಾಷನಲ್ ಹೈವೇ ಪಕ್ಕದಲ್ಲಿ ಇಲ್ಲಿ ಅಂದ್ಬಿಟ್ಟು ಈ ಪೇರೆಸಂದ್ರ ಹತ್ರ ಇದನ್ನು ಅಲ್ಲ ತೋಟನ ಲೀಸ್ ತೊಗೊಂಡು ಓಕೆ ಇಲ್ಲಿ ಆ್ಯಪಲ್ ತೋಟನ ಹಾಕಿದ್ದೀನಿ. ಯಾರೇ ಬಂದರೂ ಇದ್ರ ಬಗ್ಗೆ ಮಾಹಿತಿ ಬೇಕು ಅಂತಂದ್ರೆ ನೇರವಾಗಿ ಬಂದು ನಮ್ಮ ತೋಟ ನೋಡಿ ಇದ್ರ ಬಗ್ಗೆ ಮಾಹಿತಿ ತೊಗೊಂಡು ಹೋದರೆ ಒಳ್ಳೆಯದು ಅಂತ. ಯಾಕಂದರೆ ಸುಮ್ಮನೆ ಯೂಟ್ಯೂಬಲ್ಲಿ ನೋಡೋದು, ಫೋನ್ ಮಾಡೋದು, ಮಾಹಿತಿ ತೊಗೊಂಡು ಅಂದರೆ ಅದು ಆಗಲ್ಲ. ಅದೆಲ್ಲ ನೀವು ನೇರವಾಗಿ ಬನ್ನಿ. ನಾನು ಶನಿವಾರ ಭಾನುವಾರ ಚಿಕ್ಕಬಳ್ಳಾಪುರಲ್ಲಿ ಇರ್ತೀನಿ, ಗುರುವಾರ ಇರ್ತೀನಿ ಮತ್ತು ಶನಿವಾರ ಭಾನುವಾರ ಇರ್ತೀನಿ. ನೀವು ಬರುವಾಗ ಒಂದು ಸಲ ಕಾಲ್ ಮಾಡಿಕೊಂಡು ಫೋನ್ ಮಾಡ್ಕೊಂಡು ಬಂದರೆ ನಾನು ಶನಿವಾರ ಬಂದು ಬೆಳಗ್ಗೆ ನಾನು 8ರಿಂದ ಸಾಯಂಕಾಲ 6 ಗಂಟೆವರೆಗೆ ಇರ್ತೀನಿ. ಭಾನುವಾರ ಬೆಳಗ್ಗೆ 9 ಗಂಟೆಯಿಂದ ಸಾಯಂಕಾಲ 4:30ವರೆಗೆ ಇರ್ತೀನಿ, ಇಲ್ಲೇ ಇರ್ತೀನಿ. ಓಕೆ, ಶನಿವಾರ ಭಾನುವಾರ ಏನಕ್ಕೆ ಕೆಲವರು ಡ್ಯೂಟಿಗಳಿಗೆ ಹೋಗ್ತಾ ಇರ್ತಾರೆ, ರಜಾ ಹಾಕಬೇಕು ಬೇರೆ ಟೈಮಲ್ಲಿ ಅಂದ್ರೆ ಆಗಲ್ಲ. ಅದಕ್ಕೋಸ್ಕರ ಶನಿವಾರ ಭಾನುವಾರ ಕೆಲವರು ಹಾಲಿಡೇ ಇರುತ್ತೆ, ಅದಕ್ಕೋಸ್ಕರ ನಾನು ಶನಿವಾರ ಭಾನುವಾರವನ್ನು ಇಲ್ಲೇ ಇರ್ತೀನಿ. ಬಂದಿರೋ ರೈತರಿಗೆಲ್ಲ ಸಂಪೂರ್ಣ ಮಾಹಿತಿ ಕೊಡ್ತೀನಿ. ಇದೇ ಆಗಲಿ ಅಂತಂದ್ರೆ ನಾವು ಸೀಬೆ ಗಿಡಗಳು ಹಾಕಿದ್ದೀವಿ. Taiwan pink, Taiwan white, Japanese red diamond, G Vilas, Lucknow 49, Allahabad Safeda ಎಲ್ಲ ಎರಡೆರಡು ಲೈನ್ ಹಾಕಿದ್ದೀವಿ. ನಾನು ಏನಕ್ಕೆ ಹಾಕಿದ್ದೀನಿ ಅಂತಂದರೆ, ಇಲ್ಲಿ ರೈತರು ಬಂದ ತಕ್ಷಣ ಅವರು ಪಾಸಿಟಿವ್ ನೆಗೆಟಿವ್ ಅಂದರೆ ಈ ಥರ ಮಾಡಬೇಕು, ಈ ಥರ ಮಾಡಬಾರ್ದು ಅನ್ನೋದಕ್ಕೋಸ್ಕರ ಅದನ್ನು ಹಾಕಿದ್ದೀನಿ. ಮತ್ತು ಅದನ್ನು ಕಾಯಿ ಬಂದಿದೆ, ದಾಯ ಯಾವ ಥರ ಮಾಡ್ಕೋಬೇಕು, ಗಿಡದಿಂದ ಗಿಡಕ್ಕೆ ಎಷ್ಟು ಮಾಡ್ಕೋಬೇಕು, ಸಾಲಿನ ಸಾಲಿಗೆ ಎಷ್ಟು ಮಾಡ್ಕೋಬೇಕು ಅನ್ನೋದು ಸಂಪೂರ್ಣ ಮಾಹಿತಿ ಅನ್ನೋದು ನಾನು ತಿಳಿಸೋಕ್ಕೋಸ್ಕರ ಇಲ್ಲೆಲ್ಲ ಎರಡೆರಡು ಲೈನ್ ಹಾಕಿದ್ದೀನಿ. ಈ ಆ್ಯಪಲ್ ಗಿಡಗಳನ್ನು 600 ಗಿಡಗಳು ಹಾಕಿದ್ದೀನಿ.
Okay sir.
Okay, 600 ಗಿಡಗಳಲ್ಲಿ M111 ಅನ್ನೋದನ್ನು ಇದು 400 ಗಿಡಗಳು ಹಾಕಿದ್ದೀನಿ. ಓಕೆ, 300 ಗಿಡಗಳು ಬಂದು ನಾ ಅನ್ನ ಹರ್ಮನ್ ಡೋರ್ ಸೆಟ್ ಅನ್ನೋದನ್ನು ಸೀಡ್ಲಿಂಗ್ ಮೇಲೆ ಗ್ರಾಫ್ಟಿಂಗ್ ಮಾಡಿರ್ಕೋದನ್ನು ಅದನ್ನು ಹಾಕಿದ್ದೀನಿ. ಓಕೆ, M111 ಅನ್ನೋದು ಈ ಥರ ಬರ್ತಂತ ನಾನು ಅಂದ್ಕೊಂಡಿಲ್ಲ. ಯಾಕಂದರೆ ಫಸ್ಟ್ ನಾವು ಟ್ರಯಲ್ ಮಾಡೋಣ ಅಂದ್ಬಿಟ್ಟು ನಾನು 10x5 ಮಾಡಿದೆ. ಗಿಡದಿಂದ ಗಿಡಕ್ಕೆ 5 ಅಡಿ, ಸಾಲಿನ ಸಾಲಿಗೆ 10 ಅಡಿ ಮಾಡಿದ್ದೆ ಸ್ಟಾರ್ಟಿಂಗಲ್ಲಿ ನಾನು. ಆಮೇಲೆ ಒಂದು 5 ತಿಂಗಳಾದ್ಮೇಲೆ ಒಂದು ಹಣ್ಣು ಬಂತು ನನಗೆ. ಈ ಥರ ಹಣ್ಣು ಬಂತು, ಫುಲ್ ಕಲರ್ ಬಂತು, ಕಲರ್ ಫುಲ್ ಜನ್ರೇಟ್ ಆಗಿತ್ತು ಕಲರ್ ಇದು. ಈ ಥರ ಕಲರ್ ಬಂದಿತ್ತು ಫುಲ್ ನನಗೆ. ಈ ಥರ ಕಲರ್ ಬಂದಮೇಲೆ ನನಗೆ ಖುಷಿಯಾಯಿತು, ಓಹೋ ಕಲರ್ ಬರ್ತಾಯಿದೆ, ಇದು ಕಾಯಿ ದಪ್ಪ ಬರ್ತಾಯಿದೆ, ರೌಂಡ್ ಶೇಪ್ ಬರ್ತಾಯಿದೆ, ಚೆನ್ನಾಗಿದೆ ಅಂದ್ಬಿಟ್ಟು ನಾನೇ ಮಾಡಿದೆ. ತಿರ್ಗಾ 5 ಅಡಿಗೆ ಒಂದು ಮಾಡಿದೆ, ಗಿಡದಿಂದ ಗಿಡಕ್ಕೆ 5 ಅಡಿ, ಸಾಲಿನ ಸಾಲಿಗೆ 5 ಅಡಿ ಮಾಡಿದ್ದೀನಿ. ಅದೇ ರೈತರು ಈ ಥರ ಮಾಡಬಾರ್ದು. ಯಾಕಂದರೆ ನಾವು ಇದಕ್ಕೆ ವೀಡ್ ಮ್ಯಾಟ್ ಹಾಕ್ತೀವಿ, ಆ ಕಳೆ ಬರಬಾರ್ದು ಅಂತ. ರೈತರು ಇದೇ ಥರ ಮಾಡಿದ್ರೆ ಕಳೆ ತುಂಬ ಸಮಸ್ಯೆ ಆಗುತ್ತೆ. ಅದರಿಂದ ನೀವು 10x5 M111 ಹಾಕಂಗಿದ್ರೆ, ಇಲ್ಲ ಬರೀ ನೀವು ಹಾಟ್ ಕ್ಲೈಮೇಟದ ಅನ್ನ ಹರ್ಮನ್ ಡೋರ್ ಸೆಟ್ ಮಾಡೋಂಗಿದ್ರೆ ನೀವು ಗಿಡದಿಂದ ಗಿಡಕ್ಕೆ 10 ಅಡಿ, ಸಾಲಿನ ಸಾಲಿಗೆ 10 ಅಡಿ ಮಾಡಿಕೊಂಡ್ರೆ 430 ಗಿಡಗಳು ನಾಟಿ ಮಾಡ್ಕೋಬೋದು. ಓಕೆ, ಗಿಡ ನಾಟಿ ಮಾಡಬೇಕಾದ್ರೆ ನೀವು ಸ್ಟಾರ್ಟಿಂಗಲ್ಲಿ ಕೊಟ್ಟಿಗೆ ಗೊಬ್ಬರ ಹಾಕಬಾರ್ದು. ಗುಂಡಿ ಮಾತ್ರ 1.5 ಅಡಿ ಉದ್ದ ಅಗಲ ಆಳ ಎಲ್ಲ ಬಂದು 1.5 ಅಡಿ 1.5 ಅಡಿ ಗುಂಡಿ ತೋಡಿ ಅದ್ರ ಒಳಗಡೆ ಬೇವಿನ ಹಿಂಡಿ, ಟೈಕೋಡರ್ಮ ವಿರಿಡಿ, ಹೊಂಗೆ ಹಿಂಡಿ, ಇಲ್ಲ ಎರೆಹುಳ ಗೊಬ್ಬರ ಸಿಕ್ಕಿದ್ರೆ ಎರೆಹುಳ ಗೊಬ್ಬರ ಮಿಕ್ಸ್ ಮಾಡ್ಕೊಂಡು ಹಾಕಬೇಕು. ಸ್ಟಾರ್ಟಿಂಗಲ್ಲಿ ಯಾವುದೇ ರೀತಿ ಕೋಳಿ ಗೊಬ್ಬರ, ಕುರಿ ಗೊಬ್ಬರ, ಕೊಟ್ಟಿಗೆ ಗೊಬ್ಬರ ಯಾವುದೇ ರೀತಿ ಹಾಕಬಾರ್ದು. ಅದು ಹಾಕಿದ್ರೆ ಏನಾಗುತ್ತೆ, ಗಿಡ ಡ್ಯಾಮೇಜ್ ಆಗುತ್ತೆ. ಇನ್ನೊಂದು ನೀರು ಮತ್ತು ಈ ಆ್ಯಪಲ್ ಗಿಡಕ್ಕೆ ಆಪೋಸಿಟ್ಟು, ನೀರು ಜಾಸ್ತಿ ಕೊಡಬಾರ್ದು. ನೀರು ಜಾಸ್ತಿ ಕೊಟ್ಟರೆ ಏನಾಗುತ್ತೆ, ತುಂಬ ಗಿಡನೂ ಡ್ಯಾಮೇಜ್ ಆಗುತ್ತೆ.